ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Ranna TVಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಸ್ಟಾರ್ ಸುವರ್ಣ ವಾಹಿನಿಯ ಜನಪ್ರಿಯ ಧಾರಾವಾಹಿಯಾಗಿದ್ದ neenadhena ಧಾರಾವಾಹಿಯು ಕೊನೆಗೂ ತನ್ನ ಕತೆಗೆ ವಿದಾಯವನ್ನ ಹೇಳಿದೆ. ಇದಕ್ಕೆ ಪ್ರಮುಖ ಕಾರಣವಾದರೂ ಏನು ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ತಿಳಿದುಕೊಂಡು ಬರೋಣ. ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ದರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ನೀವು ಸಹಿತ ಈ ಧಾರಾವಾಹಿಯನ್ನು ಇಷ್ಟಪಡೋದಾದರೆ ಈ ವಿಡಿಯೋಕ್ಕೆ ತಪ್ಪದೇ ಒಂದು ಲೈಕ್ ಮಾಡಿ. ಸ್ಟಾರ್ ಸುವರ್ಣ ವಾಹಿನಿಯ ಜನಮೆಚ್ಚಿದ ಧಾರಾವಾಹಿಯಾಗಿರುವ neenadhena ಧಾರಾವಾಹಿಯು ಅತಿ ಬೇಗನೆ ತನ್ನ ಕತೆಗೆ ವಿದಾಯವನ್ನು ಹೇಳಿದೆ. ದಿಢೀರ್ನೆ ಈ ನಿರ್ಧಾರವನ್ನು ವಾಹಿನಿಯು ತೆಗೆದುಕೊಂಡಿದೆ ಎಂದೇ ಹೇಳಬಹುದು. ಸಾಕಷ್ಟು ಪ್ರೇಕ್ಷಕರು ಈ ಧಾರಾವಾಹಿಯನ್ನು ಇಷ್ಟಪಟ್ಟಿದ್ದರು. ವಿಕ್ರಾಂತ್ ಮತ್ತು ವೇದ ಅವರ ಲವ್ ಸ್ಟೋರಿಯನ್ನು ಸಾಕಷ್ಟು ಪ್ರೇಕ್ಷಕರು ಇಷ್ಟಪಟ್ಟಿದ್ದರು. ರಮೇಶ್ ಅರವಿಂದ್ ಅವರ ನಿರ್ಮಾಣದಲ್ಲಿ ಮೂಡಿಬರುತ್ತಿದ್ದ ಈ ಧಾರಾವಾಹಿಯು ರಾತ್ರಿ 9:30ಕ್ಕೆ ಪ್ರಸಾರವಾಗುತ್ತಿತ್ತು. ಸಮಯದ ಬದಲಾವಣೆ ಆದ ಕಾರಣಕ್ಕಾಗಿ ನಿರೀಕ್ಷಿತ TRP ಈ ಧಾರಾವಾಹಿಗೆ ಬರಲಿಲ್ಲ. ಹೀಗಾಗಿ neenadhena ಧಾರಾವಾಹಿಯನ್ನು ವಾಹಿನಿಯು ಅಂತ್ಯಗೊಳಿಸಿದೆ ಎಂದೇ ಹೇಳಬಹುದು. ಇತ್ತೀಚೆಗೆ ಬಹಳ ಅತ್ಯಂತ ಕಡಿಮೆ TRPಯನ್ನು ಪಡೆದುಕೊಳ್ಳುತ್ತಿದ್ದ ಈ ಧಾರಾವಾಹಿಯನ್ನು ಇದೀಗ ಮುಕ್ತಾಯಗೊಳಿಸಲಾಗಿದೆ. ನಾಳೆಯ ದಿನ ಅಂತಿಮ ಸಂಚಿಕೆಯು ಸಹಿತ ರಾತ್ರಿ 10:30ಕ್ಕೆ ಪ್ರಸಾರಗೊಳ್ಳಲಿದೆ. ಇನ್ನು ವಸುದೇವ ಕುಟುಂಬ ಎಂಬ ಹೊಸ ಧಾರಾವಾಹಿಯು ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಬರಲಿದೆ. TRP ಕಡಿಮೆ ಬಂದರೂ ಸಹಿತ ಈ ಧಾರಾವಾಹಿಯನ್ನು ಮೆಚ್ಚುವಂಥ ಪ್ರೇಕ್ಷಕರು ಸಾಕಷ್ಟು ಜನರು ಇದ್ದರೆಂದೇ ಹೇಳಬಹುದು. ಈ ಧಾರಾವಾಹಿಯ ಅಂತ್ಯದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.